ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Manipal Kitchen ಗೆ ಆದರದ ಸ್ವಾಗತ. ನಾನು ಪ್ರತಿಭಾ. ಇವತ್ತು ನಾನು ಅವರೆಕಾಳಿರುತ್ತಲ್ಲ, ಹಿತ್ಕಿದ ಅವರೆಕಾಯಿ ಅಂದರೆ ಒಂದು ಸತಿ ಸಿಪ್ಪೆ ತೆಗೆದುಬಿಟ್ಟು ಮತ್ತದನ್ನು ಬೀನ್ಸ್ನ ಅಂದರೆ ಅವರೆಕಾಯಿನ ನೀರಿನಲ್ಲಿ ನೆನೆಸಿ ಮತ್ತೆ ಅದರ ಸಿಪ್ಪೆನ ತೆಗೆದುಬಿಟ್ಟು ಅದರಿಂದ ಸಾಗು ಮಾಡಿದ್ದೀನಿ ಫ್ರೆಂಡ್ಸ್. ಆ ರೆಸಿಪಿನ ತೊಗೊಂಬಂದಿದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗುತ್ತೆ, ತುಂಬ ಸಿಂಪಲು. ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಎಂಜಾಯ್ ಮಾಡ್ಬೋದು, ಚಪಾತಿ ಜೊತೆಗೆ, ಪೂರಿ ಜೊತೆಗೆ ಎಂಜಾಯ್ ಮಾಡ್ಬೋದು. ನಾನು ಚಪಾತಿ ಜೊತೆ ಎಂಜಾಯ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈಗ ನಾನು ಇದ್ರದ್ದು ಹೆಲ್ತ್ ಬೆನಿಫಿಟ್ಸನ್ನು ಹೇಳೋಣ ಅಂತಂದ್ಬಿಟ್ಟು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಒಂದು ಆಪರ್ಚುನಿಟಿ ಅಲ್ವಾ ನನಗೆ ನಿಮ್ಮ ಮುಂದೆ ಬರಲಿಕ್ಕೆ, ಏನಂತೀರಿ ಅಲ್ವಾ? ಇದು ಅವರೆಕಾಳು ನೋಡೋಕ್ಕೆ ಎಷ್ಟು ಚಂದನೋ ಹಿತ್ಕಿದ್ದು, ನಾಲ್ಗೆಗೆ ಕೂಡ ಅಷ್ಟೇ ರುಚಿ, ಆರೋಗ್ಯಕ್ಕೆ ಕೂಡ ಅಷ್ಟೇ ಒಳ್ಳೆಯದು. ಇದರಲ್ಲಿ ತಾಮ್ರ, ಕಬ್ಬಿಣದ ಅಂಶ, ಪೊಟ್ಯಾಷಿಯಮ್ಮು, ಮ್ಯಾಗ್ನೀಷಿಯಮ್ಮು, ರಂಜಕ ಎಲ್ಲ ಯಥೇಷ್ಟವಾಗಿದೆ. ಇದು ನಮಗೆ ಹಾರ್ಟ್ ಫ್ರೆಂಡ್ಲಿ ಫ್ರೆಂಡ್ಸ್. ಮತ್ತು ಇದರಲ್ಲಿ ನಾರಿನಂಶ ತುಂಬ ಇರೋದ್ರಿಂದ ಕಾನ್ಸ್ಟಿಪೇಷನ್ ಆಗದೆ ಇರೋ ಹಾಗೆ ಮಾಡುತ್ತೆ. ಆರೋಗ್ಯಕ್ಕೆ ಕಾನ್ಸ್ಟಿಪೇಷನ್ ಆಗದೆ ಇದ್ದರೆ ತುಂಬ ಒಳ್ಳೆಯದಲ್ವ. ಮತ್ತು ಇದು ನಮ್ಮ ಸ್ಮಾಲ್ ಇಂಟೆಸ್ಟೈನನ್ನು ಕ್ಲೀನ್ ಮಾಡಿಬಿಡುತ್ತೆ, ಅಷ್ಟು ಇದು ಒಳ್ಳೆಯದು. ಮತ್ತು ನಮ್ಮ ದೇಹದಲ್ಲಿ ಆಗುವ ಉರಿಯೂತಗಳನ್ನು ಇದು ಆಗದೇ ಇರುವ ಹಾಗೆ ಮಾಡ್ತದೆ, ನಾರಿನಂಶ ತುಂಬ ಇರೋದ್ರಿಂದ. ಇದರಲ್ಲಿ ವಿಟಮಿನ್ ಸಿ, ಇ ಮತ್ತು ಬೀಟಾ ಕ್ಯಾರೋಟಿನು ತುಂಬ ಇದೆ. ಹಾಗಾಗಿ ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ನಮ್ಮ ದೇಹದಲ್ಲಿ ಜಾಸ್ತಿ ಮಾಡ್ತದೆ. ಇದರಲ್ಲಿ ಫೈಬರು ತುಂಬ ಇರೋದ್ರಿಂದ ಇದು ಡೈಜೆಷನ್ಗೆ ಹೆಲ್ಪ್ ಮಾಡ್ತದೆ. ಇದರಲ್ಲಿ ಫೈಬರು ಮತ್ತು ಮೊನೋಸ್ಯಾಚುರೇಟೆಡ್ ಫ್ಯಾಟ್ ಇರೋದ್ರಿಂದ ಇದನ್ನು ನಾವು ಚಳಿಗಾಲದಲ್ಲಿ ತಿನ್ನೋದು ತುಂಬ ಒಳ್ಳೆಯದು. ಇದು ನಮಗೆ ಆರೋಗ್ಯಕ್ಕೆ ನಾನಾ ರೀತಿಯಲ್ಲಿ ಹೆಲ್ಪ್ ಮಾಡ್ತದೆ. ಇದು ಡಯಾಬಿಟಿಸ್ನ ಕೂಡ ಕಂಟ್ರೋಲ್ ಮಾಡ್ತದೆ, ವೆಯ್ಟ್ ಲಾಸ್ಗೆ ಕೂಡ ಹೆಲ್ಪ್ ಮಾಡ್ತದೆ, ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಕೂಡ ಹೆಲ್ಪ್ ಮಾಡ್ತದೆ ಫ್ರೆಂಡ್ಸ್. ಈ ಅವರೆಕಾಳು ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯ. ಇದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ಇದು ನಮಗೆ ಹಾರ್ಟ್ ಡಿಸೀಸ್ ಆಗದೆ ಇರೋ ಹಾಗೆ ಮಾಡುತ್ತೆ, ಮತ್ತು ಸ್ಟ್ರೋಕ್ ಆಗದೆ ಇರೋ ಹಾಗೆ ಮಾಡುತ್ತೆ ಫ್ರೆಂಡ್ಸ್. ಮತ್ತು ಇದು ಹೊಟ್ಟೆ ಸಮಸ್ಯೆ ಆಗದೆ ಇರುವ ಹಾಗೆ ಮಾಡ್ತದೆ. ಮತ್ತು ಕೆಲವರಿಗೆ ಹಾರ್ಟ್ ಬೀಟು ನಾರ್ಮಲ್ ಆಗಿರೋದಿಲ್ಲ ಅಲ್ಲ, ಅದೆಲ್ಲ ಕರೆಕ್ಟ್ ಮಾಡ್ತದೆ ಇದು. ಅಷ್ಟು ಒಳ್ಳೆಯದು ಇದು ಅವರೆಕಾಳನ್ನ. ಈ ಚಳಿಗಾಲದಲ್ಲಿ ಯಾವತ್ತೂ ತಿನ್ನೋದು ತುಂಬ ಒಳ್ಳೆಯದು. ನನಗೆ ಈ ಸತಿ ಸಿಕ್ಕೇ ಇರಲಿಲ್ಲ, ನನ್ನ ಒಬ್ಬರು ಅತ್ತಿಗೆಯವರು ಬೆಂಗಳೂರಿಂದ ತಂದುಕೊಟ್ರು. ಸೊ ನಾನು ಅದನ್ನು ಉಪಯೋಗಿಸ್ಬಿಟ್ಟು ಇವತ್ತು ನಿಮಗೆ ಈ ಸಾಗು ರೆಸಿಪಿ ಜೊತೆ ಬಂದಿದ್ದೀನಿ ಫ್ರೆಂಡ್ಸ್. ಮುಂದೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ hitikida avarekalu sagu ರೆಸಿಪಿನ ಪ್ರೆಸೆಂಟ್ ಮಾಡ್ತೀನಿ. ಎಲ್ಲರಿಗೆ ನಮಸ್ಕಾರ.
Manipal Kitchen ಗೆ ಎಲ್ರಿಗೂ ಸ್ವಾಗತ. ನಾನು ಪ್ರತಿಭಾ. ಇವತ್ತು ನಾನು ನಿಮಗೆ ಹಿತಕಿತ ಅವರೆಕಾಳದು ಸಾಗು ರೆಸಿಪಿನ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಇದರ ಹೆಲ್ತ್ ಬೆನಿಫಿಟ್ಸನ್ನೆಲ್ಲ ಮುಂಚೆನೇ ಹೇಳಿದ್ದೀನಿ. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈಗ ಏನೇನು ಬೇಕಂತ ನೋಡೋಣ. ನಾನು ಈ ಡಬಲ್ ಪೀಲ್ ಮಾಡಿರೋದು ಅಂದರೆ ಒಂದು ಸತಿ ಸಿಪ್ಪೆ ತೆಗೆದಿರೋದು ಮತ್ತು ಇನ್ನೊಂದು ಸತಿ ನೆನೆಸ್ಬಿಟ್ಟು ಬೀಜದ್ದು ಸಿಪ್ಪೆ ತೆಗೆದಿದ್ದೀನಿ. ಅದು ತೊಗೊಂಡಿದ್ದೀನಿ 1 ಕಪ್ಪು. ಹಾಗೆ 2 ಪಿಂಚು ಅರಿಶಿನ ಪುಡಿ, ಅರ್ಧ ಟೀ ಸ್ಪೂನು ಉಪ್ಪು. ಈಗ ಈ ಕಪ್ಪಿಂದ, ಇದೇ ಕಪ್ಪಿಂದ ನಾನು ಮೆಜರ್ಮೆಂಟ್ ಮಾಡಿರೋದು ಈ ಅವರೆಕಾಳನ್ನ. ಆಮೇಲೆ ಒಗ್ಗರಣೆಗೆ ಉದ್ದಿನಬೇಳೆ ಮತ್ತು ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಹಾಗೆ 2 ಪಿಂಚು ಅರಿಶಿನ, ಹಿಂಗು ಪುಡಿ ಒಂದು 3 ಪಿಂಚು, ಕರಿಬೇವಿನ ಸೊಪ್ಪು ಫ್ರೆಶ್ ಒಂದು 2 ಎಸಳು, ಅರ್ಧ ಕಪ್ಪು ನೀರುಳ್ಳಿ ಮತ್ತು ಅರ್ಧ ಕಪ್ಪು ಟೊಮೆಟೊ, ಮತ್ತು ರೆಡ್ ಚಿಲ್ಲಿ ಪೀಸಸ್ ಅಂದರೆ ಕೆಂಪು ಮೆಣಸಿನ್ಕಾಯಿ ತುಂಡುಗಳು ಒಂದು ಸ್ವಲ್ಪ. ಮಸಾಲೆಗೆ ತೆಂಗಿನಕಾಯಿ ತುರಿ 1/3 ಕಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ 1-2 ಟೀ ಸ್ಪೂನು, 1 ಟೀ ಸ್ಪೂನ್ ಗಸಗಸೆ, 2 ಟೀ ಸ್ಪೂನು ಹುರಿಗಡಲೆ, ಅರ್ಧ ಟೀ ಸ್ಪೂನು ಜೀರಿಗೆ, ಮತ್ತು 1 ಟೀ ಸ್ಪೂನು ಕೊತ್ತಂಬರಿ ಬೀಜ, ಧನಿಯಾ ಬೀಜ, ಒಂದೇ ಒಂದು ಏಲಕ್ಕಿ, ಈ 3-4 ಕ್ಲೌಸ್ ಅಂದರೆ ಲವಂಗ, 1 ಮರಾಠ ಮೊಗ್ಗು, ಒಂದು ಅರ್ಧ ಇಂಚು ಚಕ್ಕೆ, ಒಂದು ಅರ್ಧ ಇಂಚು ಶುಂಠಿ ಮತ್ತು 4ರಿಂದ 5 ಬೆಳ್ಳುಳ್ಳಿ ಹೆಸರು. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸು ಮಸಾಲೆಗೆ. ನೋಡಿ, ಈಗ 1 ಕಪ್ಪು ಅದು ಡಬ್ಬಲ್ ಪೀಲ್ ಮಾಡಿರೋದು, ಡಬ್ಬಲ್ ಸತಿ ಸುರಿದಿರೋದು ಅವರೆಕಾಳನ್ನ ಹಾಕಿದ್ದೀನಿ. ಹಾಗೆ ಒಂದು ಚುಟುಕಿ ಅರಶಿನ ಪುಡಿ ಹಾಕ್ಕೊಳ್ಳಿ. ಅದಕ್ಕೆ ಕುಕ್ಕರ್ಗೆ ಹಾಕ್ಕೊಂಡು 1/3 ಟೀ ಸ್ಪೂನು ಉಪ್ಪು ಹಾಕಿರಿ. ಮತ್ತು ನೀವು ಯಾವ ಎಣ್ಣೆ ಬಳಸ್ತೀರೋ ಆ ಎಣ್ಣೆನ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಅದು ಎಣ್ಣೆ ಹಾಕೋ ಪರ್ಪಸ್ ಏನು ಅಂತಂದರೆ ಬೆಂದು ಬರಲಿಕ್ಕೆ ಮತ್ತು ಕುಕ್ಕರ್ದು ಮುಚ್ಚಳ ಗಲೀಜಾಗೋದಿಲ್ಲ. ಈಗ ಮುಚ್ಚಳ ಮುಚ್ಚಿಬಿಟ್ಟು ಕುಕ್ ಮಾಡಿ ಸಾಫ್ಟ್ ಆಗೋ ಹಾಗೆ. ಈಗ ಮಸಾಲೆ ರುಬ್ಬೋಣ. 1/4 ಕಪ್ಪು ಫ್ರೆಶ್ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ ಬ್ಲೆಂಡರ್ ಬೌಲ್ಗೆ. 1 ಟೀ ಸ್ಪೂನು ಧನಿಯಾ ಬೀಜ ಮತ್ತು ಅರ್ಧ ಟೀ ಸ್ಪೂನು ಜೀರಿಗೆ ಕಾಳು, ಎಲ್ಲ ಹಸಿ, ಹುರ್ಗಡ್ಲೆ 2 ಟೀ ಸ್ಪೂನು, ಅದು ಮಸಾಲೆ ದಪ್ಪಾಗಿ ಬರಲಿಕ್ಕೆ. ಹಾಗೆ ನೋಡಿ, 1 ಟೀ ಸ್ಪೂನು ಗಸಗಸೆ, ಒಂದೇ ಒಂದು ಏಲಕ್ಕಿ, ನಮ್ಮದು ನಾರ್ಮಲ್ ಏಲಕ್ಕಿ, ಹಾಗೆ ಮರಾಠ ಮೊಗ್ಗು, ಕೊಪ್ಪಕ್ಕೆ ಬಡ್ಡ ಅಂತಾರಲ್ಲ ಅದು ಒಂದೇ ಒಂದು, ಅದು ಹಾಕಿದರೆ ಇದಕ್ಕೆ ತುಂಬ ರುಚಿ. ಹಾಗೆ ಕ್ಲೌಸ್ ಅಂದರೆ ಲವಂಗ 4, ಚಕ್ಕೆ ಪೀಸು 1 ಇಂಚ್ದು ಒಂದು ಸಪೂರ ಪೀಸು, ಹಾಗೆ ಅರ್ಧ ಇಂಚು ಜಿಂಜರು ತುಂಡು ಮಾಡಿರೋದು, 4ರಿಂದ 5 ಬೆಳ್ಳುಳ್ಳಿ ಎಸಳು, 2 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಮೀಡಿಯಮ್ ಆಗಿ ಸ್ಪೈಸ್ ಇರೋದು ಸಾಕಾಗುತ್ತೆ ಅಂತ. ಕೊತ್ತಂಬರಿ ಸೊಪ್ಪು 3 ಟೇಬಲ್ ಸ್ಪೂನ್. ಇಷ್ಟೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಫೈನಾಗಿ ಗ್ರೈಂಡ್ ಮಾಡಿ. ಈಗ ನಮ್ಮ ಚಾನಲಿಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ, ಈಗ 2 ಟೇಬಲ್ ಸ್ಪೂನು ನೀವು ಯಾವ ಎಣ್ಣೆ ಬಳಸ್ತೀರೋ ಆ ಎಣ್ಣೆ, ನಾನು ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ. ಪ್ಯಾನಿಗೆ ಹಾಕ್ಕೊಂಡು ಬಿಸಿ ಮಾಡಿ, ಬಿಸಿ ಆದ ತಕ್ಷಣ ಅದಕ್ಕೆ ಅರ್ಧ ಟೀ ಸ್ಪೂನು ಸಾಸಿವೆ ಕಾಳು ಹಾಕ್ಕೊಳ್ಳಿ. ಅದು ನೋಡಿ ಚಟಪಟ ಅಂತ ಇದೆ. ಅರ್ಧ ಟೀ ಸ್ಪೂನು ಉದ್ದಿನಬೇಳೆ ಹಾಕ್ಕೊಳ್ಳಿ. ಹಾಗೆ ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕಿ. ನಾನು ಅದು ಹಾಕಿದ ಮೇಲೆ ಯಾಕೆ ಹಾಕಿದ್ದೀನಿ ಅಂದರೆ ಜೀರಿಗೆ ಇದು ಆಗಿಬಿಡುತ್ತೆ, ಸೀದೋಗ್ಬಿಡುತ್ತೆ. ಅದಕ್ಕೆ ಉದ್ದಿನಬೇಳೆ ಹಾಕಿದ ಮೇಲೆ ಹಾಕಿದ್ದೀನಿ. 1/3 ಟೀ ಸ್ಪೂನು ಹಿಂಗೆ ಹಾಕ್ಕೊಳ್ಳಿ, ಹಿಂಗೆ ಪುಡಿ. ಕರ್ಬೇವಿನ ಸೊಪ್ಪು 2 ಎಸಳು ಫ್ರೆಶ್ ಆಗಿರೋದು ಹಾಕ್ಕೊಳ್ಳಿ. ಹಾಗೆ ಅರಿಶಿನ ಪುಡಿ 2 ಚುಟ್ಕಿ ಹಾಕ್ಕೊಳ್ಳಿ. ಕೆಂಪು ಮೆಣಸಿನ್ಕಾಯಿ ತುಂಡುಗಳು ಪ್ರೋಟೋಕಾಲ್ ಅಲ್ವಾ, ಒಂದೇ ಒಂದು ಮೆಣಸಿನ್ಕಾಯಿ ಮುರಿದು ಬಿಟ್ಟು ಹಾಕಿದ್ದೀನಿ. ಅಷ್ಟು ಹಾಕ್ಕೊಂಡು ಇವಾಗ ಅದರ ಜೊತೆಗೆ ಒಂದು ಅರ್ಧ ಕಪ್ಪು ಸಣ್ಣ ಕಟ್ ಮಾಡಿರುವಂಥ ನೀರುಳ್ಳಿ ಹಾಕ್ಕೊಳ್ಳಿ. ಈಗ ಒಂದು ಸತಿ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಫ್ಲೇಮ್ಸ್ ಮೀಡಿಯಮ್ ಮಾಡಿ, ಸಿಮ್ ಮಾಡಿದರೂ ಅಡ್ಡಿಲ್ಲ, ನಡೀತದೆ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾವು ಬೇಳೆ ಬೇಯಿಸಬೇಕಾದ್ರೆ ಹಾಕಿದ್ದೀವಿ, ಏನದು ಅವರೇ ಬೇಳೆ ನೋಡ್ಕೊಂಡು ಹಾಕಿ, ಆಮೇಲಿಂದ ಬೇಕಾದರೆ ಹಾಕ್ಕೋಬೋದು, ಚೆಕ್ ಮಾಡ್ಕೊಂಡು. ಇವಾಗ ನೋಡಿ ನೀರುಳ್ಳಿ ಟ್ರಾನ್ಸ್ಪರೆಂಟ್ ಆಯಿತು. ಅವ್ವಾ, ಏನು ಪರಿಮಳ ಬರ್ತಾಯಿದೆ ಅಂದರೆ ಅದಕ್ಕೆ ಇವಾಗ ಕಟ್ ಮಾಡಿರುವಂಥ ಒಂದೇ ಒಂದು ಟೊಮೆಟೊ ಅರ್ಧ ಕಪ್ ಆಗುತ್ತೆ, ಅದು ಹಾಕಿ ಮತ್ತು ಒಂದು ಸತಿ ಕೈ ಆಡಿಸ್ಕೊಳ್ಳಿ ಚೆನ್ನಾಗಿ. ಈಗ ಫ್ಲೇಮ್ ಲೋ ಮಾಡಿಬಿಡಿ, ಯಾಕಂದರೆ ಕರಟುವ ಚಾನ್ಸಸ್ ಇದೆ ನೋಡಿ. ಈಗ ಟೊಮೆಟೊ ಎಷ್ಟು ಬೇಗ ಒಂಥರ ಬೆಂದು ಬಂದಾಗೆ ಆಗಿಬಿಡ್ತಲ್ವ. ಈಗ ಅದಕ್ಕೆ ನಾವು ಗ್ರೈಂಡ್ ಮಾಡಿರೋದು ಅಂದರೆ ರುಬ್ಬಿರುವಂಥ ಮಸಾಲೆನ ಹಾಕೊಳ್ಳೋಣ. ಅದೆಲ್ಲ ಹಸಿ ಅಲ್ವಾ, ಅದರಿಂದ ನಾವು ಈಗ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಅದ್ರದ್ದು ಪರಿಮಳಯುಕ್ತ ಆಗಬೇಕು ಮತ್ತು ಹಸಿ ವಾಸನೆ ಹೋಗಬೇಕು. ಅಷ್ಟೊತ್ತು ತನಕ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ನೋಡಿ, ಕಲರ್ ಚೇಂಜ್ ಆಗಿಬಿಡ್ತು, ಹೌದಾ? ಕಲರ್ ಚೇಂಜ್ ಆಯಿತು, ಪರಿಮಳಯುಕ್ತ ಆಯಿತು, ಮತ್ತು ಸ್ವಲ್ಪ ದಪ್ಪಗಾಯಿತು ಅದ್ರ ಜೊತೆ ಸೇರಿಕೊಂಡು. ಈಗ ಒಂದು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ, ಮಿಕ್ಸಿ ಬೌಲ್ ತೊಳೆದಿರೋದು. ಮತ್ತೊಂದು ಸತಿ ಕೈ ಆಡಿಸ್ಕೊಳ್ಳಿ ಚೆನ್ನಾಗಿ. ಈಗ ಕವರ್ ಆ್ಯಂಡ್ ಕುಕ್ ಮಾಡಿ, ಅದು ಚೆನ್ನಾಗಿ ಬೆಂದು ಬರಲಿ. ಮಸಾಲೆ ಎಲ್ಲ ಹಸಿ ಇದೆ ಅಲ್ವಾ, ಅಂದರೆ ವಾಸನೆ ಹೋಗಿದ್ರೆ ಕೂಡ ಒಂದು ಕುದಿ ಬಂದರೆ ಒಳ್ಳೆಯದಲ್ವಾ. ಕುದಿ ಬಂದರೆ ಪರಿಮಳಯುಕ್ತ ಆಗುತ್ತೆ, ಫ್ಲೇವರ್ಸ್ ಎಲ್ಲ ಅಬ್ಸಾರ್ಬ್ ಆಗುತ್ತೆ, ರುಚಿ ತುಂಬ ಚೆನ್ನಾಗಾಗುತ್ತೆ ನಮ್ಮ ಇದ್ರದ್ದು ಸಾಗುದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ದಪ್ಪ ಆಗಿ ಬಂತು, ಹೌದಾ ಅಲ್ವಾ? ಈಗ ಅದಕ್ಕೆ ನಾವು ಬೇಯಿಸಿರುವಂಥ ನೋಡಿ ಕಾಳು ಎಷ್ಟು ಚೆನ್ನಾಗಿ ಬೆಂದ್ಬಿಟ್ಟಿದೆ ನೋಡಿ, ಹೌದಾ? ಅಂದರೆ ಮಷಿ ಆಗಲಿಲ್ಲ, ಚೆನ್ನಾಗಿ ಬೆಂದು ಬಂದಿದೆ. ಇದು ಒಳ್ಳೆ ಗೋಡಂಬಿ ತಿಂದ ಹಾಗೆ ಆಗುತ್ತೆ. ಡಬಲ್ ಪೀಲ್ ಮಾಡಿದ್ದೀವಲ್ಲ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಹಾಗೆ ಇವಾಗ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಂಡವಲ್ಲ, ಒಂದು ಸತಿ ಮಿಕ್ಸ್ ಕೊಡಿ ಅದಕ್ಕೆ.
ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಸೂಪರ್ ಆಗುತ್ತೆ. ಯಾಕಂದರೆ ನಾನು ನಮ್ಮ ಮನೇಲಿ ಡಬಲ್ ಪೀಲ್ ಮಾಡಿದ್ರೆ ತುಂಬ ಇಷ್ಟ. ಆ್ಯಕ್ಚುಲಿ ಹಾಗೆ ಹಾಕ್ಬೋದು, ನಾನು ಅದಕ್ಕೆ ಡಬಲ್ ಪೀಲ್ ಮಾಡಾಕ್ತೆ, ಗೋಡಂಬಿ ತಿಂದ ಹಾಗೆ ಆಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲಿಂದ ಹಾಕ್ಕೊಂಡು ಆಮೇಲೆ ಅದಕ್ಕೆ ಒಂದು ಮಿಕ್ಸ್ ಕೊಡಿ. ಕವರ್ ಆ್ಯಂಡ್ ಕುಕ್ ಮಾಡಿ ಒಂದೇ ಒಂದು ನಿಮಿಷ ಮಾಡಿದ್ರೆ ಸಾಕು. ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಲ್ಲ, ಅದ್ರದ್ದು ಪರಿಮಳ ಬಿಡಲಿ ಅಂತ ನಾನು ಮತ್ತೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಲ್ಲ, ಸಾಕು, ಇದು ಪರಿಮಳ ಬರುತ್ತೆ ಇದಕ್ಕೆ ಅಂತ ಅಂದ್ಬಿಟ್ಟು. ಈಗ ಏನು ರುಚಿ ರುಚಿ ರುಚಿಯಾಗಿರುವಂತಹ ಅವರೆಕಾಳು ಸಾಗು ರೆಡಿ ಆಯಿತು. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೀನಿ ಫ್ರೆಂಡ್ಸ್. ಇದನ್ನು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಎಂಜಾಯ್ ಮಾಡ್ಬೋದು. ನಾನು ಚಪಾತಿ ಜೊತೆ ಎಂಜಾಯ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೂಪರಾಗಿದೆ ಫ್ರೆಂಡ್ಸ್, ಸೂಪರ್ ಅಂದರೆ ನಿಜವಾಗ್ಲೂ ನೆಕ್ಸ್ಟ್ ಇನ್ನೊಂದು ವರ್ಡ್ ಇಲ್ಲ ಅದಕ್ಕೆ, ಅಷ್ಟು ಕೂಡ ಚೆನ್ನಾಗಾಗಿದೆ. ನೋಡಬೇಕಾದ್ರೇ ತಿನ್ನಬೇಕು ಅನ್ಸುತ್ತಲ್ಲ. ನೋಡಿ, ಚಪಾತಿ ಜೊತೆ ಮಾಡಲಿಕ್ಕೆ ಇಟ್ಟಿದ್ದೀನಿ, ಎಂಜಾಯ್ ಮಾಡಲಿಕ್ಕೆ. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೀನಿ. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.